ಹೌದು, ಇತ್ತೀಚೆಗೆ ಕಾವಿದಾರಿಗಳು, ಸಾಧು ಸಂತರು ಇವರೆಲ್ಲ ಒಂದಲ್ಲ ಒಂದು ತಪ್ಪನ್ನು ಮಾಡಿ ವಿವಾದಕ್ಕೊಳಗಾಗ್ತಾ ಇದ್ದಾರೆ. ಮತ್ತೆ ಕೆಲವರು ಜೈಲಿಗೂ ಹೋಗುವಂಥದ್ದನ್ನು ಕೂಡ ನಾವು ಇತ್ತೀಚಿನ ದಿನಗಳಲ್ಲಿ ಗಮನಿಸ್ತಾ ಇದ್ದೀವಿ. ಇದೆಲ್ಲ ವಿಪರ್ಯಾಸ. ಜಗತ್ತಿನ ಜನ ಯಾರನ್ನು ಪವಿತ್ರರು ಅಂತ ಅಂದ್ಕೊಂಡಿದ್ದಷ್ಟೇ ಅಲ್ಲ, ಅವ್ರ ಕಾಲಿಗೆ ಬಿದ್ದರೆ ನಾವು ಪವಿತ್ರರಾಗ್ತೀವಿ ಅಂತಲೂ ಕೂಡ ನಮ್ಮ ಹಿಂದೂ ಸಮಾಜದಲ್ಲಿ ನಂಬಿಕೆ. ಕಾವಿದಾರಿಗಳನ್ನು ಯಾರನ್ನು ನೋಡಿದ್ರೂ ಕೂಡ ಜನಗಳಲ್ಲಿ ಒಂದು ಏನೋ ರೀತಿಯ ಒಂದು ಭಕ್ತಿ, ಶ್ರದ್ಧೆ, ಗೌರವ. ಅಂತಹ ಕಾವಿದಾರಿಗಳು ಏನಾದರೂ ತಪ್ಪು ಮಾಡಿ ಸಮಾಜದ ಕೆಂಗಣ್ಣಿಗೆ ಗುರಿಯಾಗಿ ಅವರುಗಳು ಲೋಕ ವಿರೋಧವನ್ನು ಕಟ್ಟಿಕೊಂಡು ಈ ಜೈಲು ಅದು ಇದು ಕೋರ್ಟು ಕಚೇರಿ ಅಂತ ಹೋದರೆ ನಿಜಕ್ಕೂ ನಮಗೆ ಬಹಳ ಬೇಸರ ಆಗುತ್ತೆ. ಆ ನಂಬಿಕೆ ಇಟ್ಟವ್ರಿಗಂತೂ ತುಂಬಾ ಬೇಸರ ಆಗುತ್ತೆ. ನೋಡಿ, ನಮ್ಮ ಶರಣರು ಹೇಳ್ತಾರೆ, ಕಾಯಗುಣ ಸುಡದೆ ಕಾವಿ ಹಾಕಬಾರ್ದು ಅಂತ ಹೇಳ್ತಾರೆ. ಕಾಯಗುಣ ಸಾಯದೆ ಕಾವಿ ಹಾಕಬಾರ್ದು. ಕಾಯಗುಣ, ಈ ಶರೀರದ ದುರ್ಗುಣಗಳು, ಈ ಶರೀರದ ಅವಗುಣಗಳು, ಶರೀರದ ಮನೋವಿಕಾರಗಳು ಇವೆಲ್ಲವೂ ಕೂಡ ಸಾಯ್ದಲೇ, ಇವೆಲ್ಲ ಸುಟ್ಟು ಹೋಗ್ದಲೇ ಕಾವಿ ಹಾಕಬಾರ್ದು ಅಂಥೇಳಿ ನಮ್ಮ ಶರಣರು ಹೇಳ್ತಾರೆ. ಇದಕ್ಕೆಲ್ಲ ಅನುಷ್ಠಾನಗಳು ಹಾಕಬೇಕು. ಇತ್ತೀಚೆಗಂತೂ ಯಾವ ಅನುಷ್ಠಾನವೂ ಇಲ್ಲ, ಯಾವ ತರಬೇತಿನೂ ಇಲ್ಲ. ದಿಢೀರಂತ ಕೆಲವು ಕಡೆ ಸ್ವಾಮಿಗಳು ಉತ್ಪತ್ತಿಯಾಗಿಬಿಡ್ತಾರೆ. ಈಗಾಗಲೇ ಇರ್ತಕ್ಕಂಥ ಮಠಗಳಿಗೆ ಉತ್ತರಾಧಿಕಾರಿಗಳು ಉತ್ಪತ್ತಿಯಾಗಿಬಿಡ್ತಾರೆ. ಉತ್ತರಾಧಿಕಾರಿಗಳನ್ನು ಹೆಂಗೆ ಮಾಡ್ತಾರೆ ಅಂತಂತಂದರೆ, ಅದೇ ಮಠದ ಹಿರಿಯ ಸ್ವಾಮೀಜಿಯ ರಕ್ತ ಸಂಬಂಧಿಗಳು ಈ ರೀತಿ ಅವ್ರೇನು ಮಾಡ್ತಾರೆ, ಬೇರೆಯವ್ರು ಯಾವಾಗ ಬಂದು ಆಕ್ರಮಿಸ್ಕೊಂಡ್ಬಿಡ್ತಾರೋ ಈ ಹಣ, ಆಸ್ತಿ, ಐಶ್ವರ್ಯ, ಈ ಎಲ್ಲ ಕೀರ್ತಿ ಇವೆಲ್ಲವನ್ನು ಯಾರೋ ಹೊರಗಡೆಯಿಂದ ಬಂದು ಆಕ್ರಮಿಸ್ಕೊಂಡ್ಬಿಡ್ತಾರೆ ಅಂತ ಹೇಳಿ ಆ ಕಿರಿಯ ಸ್ವಾಮಿಗಳು ಅಥವಾ ಆ ಗದ್ದುಗೆಯಲ್ಲಿದ್ದಂತಹ ಜವಾಬ್ದಾರಿಯುತವಾದ ಸ್ಥಾನದಲ್ಲಿರೋರು ಏನು ಮಾಡ್ತಾರೆ ಅಂತಂದರೆ, ಅವರ ಹತ್ತಿರ ಸಂಬಂಧಿಗಳನ್ನು ಅಥವಾ ರಕ್ತ ಸಂಬಂಧಿಗಳನ್ನು ಏಕಾಏಕಿ ತಂದು ಕುಂಡ್ರಿಸ್ಬಿಡ್ತಾರೆ. ಅವರಿಗೆ ಸರಿಯಾದಂತಹ ಅನುಷ್ಠಾನಗಳಾಗಿರುವುದಿಲ್ಲ, ತರಬೇತಿಗಳಾಗಿರುವುದಿಲ್ಲ, ಭಕ್ತಿ ಇರುವುದಿಲ್ಲ. ಬರೀ ಆಸ್ತಿಯನ್ನು ಕಾಯುವಂತಹ ಒಬ್ಬ ಕಾವಲುಗಾರರಾಗಿ, ಈಗ ಆಸ್ತಿ ಕಾಯೋದಕ್ಕೆ ನಾವೇನು ಮಾಡ್ತೀವಿ, ಕೆಲವರನ್ನು ನಾವು ವಾಚ್ಮೆನ್ಗಳನ್ನ, ಸೆಕ್ಯೂರಿಟಿ ಗಾರ್ಡ್ಗಳನ್ನ ಇಟ್ಕೊಳ್ತೀವಿ. ಅವ್ರಿಗೊಂದು ಯೂನಿಫಾರಮ್ ಇರ್ತದೆ, ಅವ್ರಿಗೆ ಪೇಯ್ಡು, ಅವ್ರಿಗೆ ಪೇಮೆಂಟ್ ಕೊಡ್ತೀವಿ. ಆದರೆ ಇದೇ ಆಸ್ತಿ, ಹಣವನ್ನು, ಐಶ್ವರ್ಯವನ್ನು ಕಾಯಲಿಕ್ಕೆ ಈ ಕಾವಿ ಬಟ್ಟೆ ಅನ್ನುವಂತಹ ಒಂದು ಯೂನಿಫಾರಮ್ನ ಉಪಯೋಗಿಸ್ಕೊಳ್ತಾ ಇದ್ದಾರೆ ಅನ್ನುವಂತಹ ಒಂದು ಸಂಶಯ ಎಲ್ಲರಲ್ಲೂ ಕೂಡ ಕಾಣ್ತದೆ. ಆದರೆ ಯಾವುದೇ ಸ್ವಾಮೀಜಿಗೆ ನಿರ್ದಿಷ್ಟವಾದಂತಹ ತರಬೇತಿಗಳು, ನಿರ್ದಿಷ್ಟವಾದಂತಹ ಅನುಷ್ಠಾನಗಳು ಆಗದೇ ಇದ್ದರೆ ಅಂಥವ್ರಿಗೆ ಕಾವಿ ಬಟ್ಟೆ ಹಾಕಲೇಬಾರ್ದು. ಕನಿಷ್ಠ ಅವರು ಸನ್ಯಾಸ ಜೀವನದಲ್ಲಿ ಒಂದು 15 ವರ್ಷನಾದ್ರೂ ಅವರು ಅನುಷ್ಠಾನಗಳಲ್ಲಿರಬೇಕು. ತನು ಸುಡಬೇಕು, ಮನ ಸುಡಬೇಕು, ಬುದ್ಧಿ ಸುಡಬೇಕು, ಕಾಮ ಸುಡಬೇಕು, ನಮ್ಮ ಮನಸ್ಸು ಸುಡಬೇಕು. ಸುಡು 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 ಎಲ್ಲವೂ ಸುಟ್ಟೋಗಬೇಕು. ಸುಟ್ಟು ಅವನು ಬೂದಿ ಆಗಬೇಕು. ಕಾಯಗುಣಗಳು ಸುಡಬೇಕು, ಮನೋಗುಣಗಳು ಸುಡಬೇಕು, ಅವನು ವಿಭೂತಿ ಪುರುಷನಾಗಬೇಕು. ವಿಭೂತಿ ಪುರುಷ ಅಂತಂದರೆ ಏನು ಅಂತಂತಂದರೆ ಸಂಪೂರ್ಣವಾಗಿ ಮನೋಗುಣ ಕಾಯಗುಣವನ್ನು ಸುಟ್ಕೊಂಡವನು. ಇವಾಗ ನಾವು ಇದೆಲ್ಲ ಏನೂ ಮಾಡ್ದಲೇ ಕಾವಿ ಬಟ್ಟೆ ಹಾಕಿಬಿಟ್ರೆ ಈ ಥರ ಒಂದು ಅನಾಹುತಗಳಾಗ್ತವೆ, ತಪ್ಪುಗಳು ಮಾಡ್ತಾರೆ, ತಗಲಾಕೊಂತಾರೆ. ಆಮೇಲೆ ಈ ಸಮಾಜದ ಕೆಟ್ಟ ಕಣ್ಣಿಗೆ ಗುರಿ ಹಾಕ್ತಾರೆ, ಜೈಲುವಾಸಕ್ಕೆ ಹೋಗ್ತಾರೆ. ಇದೆಲ್ಲ ಆಗಬಾರ್ದು ಅಂತಂದರೆ ರೈತ ಒಂದು ಬೀಜ ಹಾಕಿ ಬೆಳೆ ಬೆಳಿಬೇಕು ಅಂತಂದರೆ ಆ ಹೊಲವನ್ನು ರೈತ ಎಷ್ಟು ಹಸನು ಮಾಡಿರ್ತಾನೆ, ಹದ ಮಾಡಿರ್ತಾನೆ. ಹದ ಮಾಡಿ ಹಸನು ಮಾಡಿ ಬೀಜವನ್ನು ಬಿತ್ತಲಿಲ್ಲ ಅಂತಂದರೆ ಆ ರೈತ ಆ ಹೊಲದಿಂದ ಉತ್ತಮ ಫಲವನ್ನು ಪಡೀಲಿಕ್ಕಾಗೋದಿಲ್ಲ. ಒಂದು ಬೀಜವನ್ನು ಬಿತ್ತಿ ಒಂದು ಫಲವನ್ನು ಪಡಿಬೇಕು ಅಂತಕ್ಕಂಥ ಆ ಒಂದು ಪದ್ಧತಿಯಲ್ಲೇ ಆ ರೈತ ಅಷ್ಟೊಂದು ವಿಚಾರಗಳನ್ನು ಅಳವಡಿಸ್ಕೊಂಡಿರುವಾಗ ಯಾವುದೇ ಹದ ಮಾಡ್ದಲೇ, ಯಾವ ತರಬೇತಿಗಳು ಇಲ್ದಲೇ ಕಾವಿಗೆ ಹಾಕ್ಕೊಂಡು ಬಿಡ್ತಾರೆ. ಅದರ ಫಜೀತಿ ಇವತ್ತು ಅನೇಕ ಸಾಧು ಸಂತರುಗಳು ಅಥವಾ ಪೂಜ್ಯ ಸ್ಥಾನದಲ್ಲಿರ್ತಕ್ಕಂಥವ್ರು ಎಲ್ಲರೂ ಕೂಡ ತಪ್ಪುಗಳನ್ನ ಮಾಡಿ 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 ಹೋಗಿ ಕೋರ್ಟ್ ಕಟ್ಕಟ್ಟೆ ಹತ್ತೋದು, ಜೈಲುವಾಸ ಇವೆಲ್ಲವನ್ನು ನಾವು ನೋಡ್ತೀವಿ. ಅದಕ್ಕೆ ನಮ್ಮ ಶರಣರು ಹೇಳ್ತಾರೆ, ಈ ಶರೀರ ಅನ್ನೋದು ಅಷ್ಟು ಸುಲಭ ಅಲ್ಲಪ್ಪ. ಈ ಶರೀರ ಗೆಲ್ಲೋದು, ಮನಸ್ಸನ್ನು ಗೆಲ್ಲೋದು, ಈ ಕಾಯಗುಣವನ್ನು ಗೆಲ್ಲೋದು, ಮನೋವಿಕಾರಗಳನ್ನು ಗೆಲ್ಲೋದು ಅಷ್ಟು ಸುಲಭ ಅಲ್ಲ.
ಅದು ಬೇಕಾದಷ್ಟು ತರಗತಿಗಳು ಆಗಬೇಕು, ಅದಕ್ಕೆ ತರಬೇತಿಗಳು ಆಗಬೇಕು, ತರಗತಿಗಳು ಆಗಬೇಕು. ಹೀಗಾಗಿ ನಮ್ಮ ಶರಣರು ಹೇಳ್ತಾರೆ, ಈ ತನು ಅಂತಕ್ಕಂಥ ಈ ಶರೀರ ಇದೆಯಲ್ಲ, ಈ ತನು ಅಂತಕ್ಕಂಥ ಈ ಶರೀರಕ್ಕೆ 9 ಬಾಗಿಲುಗಳಿದ್ದಾವೆ, 9 ರಂಧ್ರಗಳು, ಅಂದರೆ 9 ಬಾಗಿಲುಗಳಿದ್ದಾವೆ ಈ ಶರೀರಕ್ಕೆ. ಈ ಬಾಗಿಲುಗಳ ಜೊತೆಗೆ ಈ ಕರಣೇಂದ್ರಿಯಗಳು, ಆ ಕರಣೇಂದ್ರಿಯಗಳ ಕೂಟ ಇದೆ. ಆ ಕರಣೇಂದ್ರಿಯಗಳ ಆ ಕೂಟ ಏನಿದೆ, ಆ ಕೂಟ ಮತ್ತು ಹಿಂದಿನ ಜನ್ಮದ ಪಾಪಕರ್ಮಗಳು ಇವೆಲ್ಲವೂ ಸೇರ್ಕೊಂಡ್ರೆ ಆ ಇಂದ್ರಿಯಗಳಿಗೆ ತುಂಬ ಬಲ ಬಂದ್ಬಿಡ್ತದೆ. ಹಿಂದಿನ ಜನ್ಮದ ಪಾಪಕರ್ಮಗಳು ಮತ್ತು ಈ ಜನ್ಮದಲ್ಲಿ ನಾವು ಏನನ್ನೂ ಸುಟ್ಟುಕೊಳ್ಳದಲೇ ಒಂದು ಪೂಜ್ಯನೀಯ ಸ್ಥಾನಕ್ಕೆ ಹೋಗಿ ಕೂತ್ಕೊಂಡಾಗ ಇವೆಲ್ಲ ಕರಣೇಂದ್ರಿಯಗಳು ಸತ್ತಿರಲ್ವಲ್ಲ, ಇವು ಅವಕಾಶ ಸಿಕ್ಕಿದಾಗ ಇವು ತಮ್ಮ ಬೇಡಿಕೆಗಳನ್ನು ಪಡ್ಕೊಳ್ಳಿಕ್ಕೆ ಈ ಕರಣೇಂದ್ರಿಯಗಳು ಆಕ್ಟಿವೇಶನ್ ಆಗೇ ಆಗ್ತವೆ, ಎಲ್ಲೋ ಒಂದು ಕಡೆ ದಾರಿ ತಪ್ಪಿಸೇ ತಪ್ಪಿಸ್ತವೆ. ಹೀಗೆ ತನು ಅಂತಕ್ಕಂಥ 9 ಬಾಗಿಲು ಉಳ್ಳಂತಹ ಈ ಶರೀರಕ್ಕೆ ಕರಣೇಂದ್ರಿಯಗಳು ಕಾಳಕೂಟ ವಿಷವಾಗಿ ಕಾಡ್ತವೆ. ಇಂತಹ ಕಾಳಕೂಟ ವಿಷಯದ ಕರಣೇಂದ್ರಿಯಗಳನ್ನು ನಿಯಂತ್ರಣ ಮಾಡಲಿಕ್ಕೆ ನಮ್ಮ ಶಿವಶರಣರಿಗೆ ಅಲ್ಲದೆ ಬೇರೆಯವರಿಗೆ ಸಾಧ್ಯನೇ ಇಲ್ಲ. ನೋಡಿ, ಇನ್ನು ಒಂದು ವಚನದಲ್ಲಿ ಚನ್ನಬಸವಣ್ಣವ್ರು ಹೇಳ್ತಾರೆ, ಈ ಅಂಧಕಾರವೆಂಬ ಈ ಗುಹೆಯೊಳಗೆ, ಮಾಯೆ ಎಂಬ ರಾಕ್ಷಸಿ ಅಂತಂದರೆ ಸೈತಾನನೆಂಬ ರಾಕ್ಷಸಿ ಶಾಪಾನುಗ್ರಹ, ಆ ಶಾಪಾನುಗ್ರಹ ಏನು ಮಾಡ್ತವೆ ಆ ಇಂದ್ರಿಯಗಳು ಅಂತಂತಂದರೆ, ವೀರರನ್ನು ಸಾಧು ಸಂತರನ್ನು ಹುಚ್ಚರನ್ನಾಗಿ ಮಾಡಿ ಧೀರರನ್ನು ಧೃತಿಗೆಡಿಸಿ ಶಾಪಾನುಗ್ರಹ ಸಮರ್ಥರನ್ನು ಸತ್ತಂತೆ ಇರಿಸಿ ನಿಚ್ಚ ನಿಚ್ಚ ಜೀವನ ನಾಶ ಮಾಡುತ್ತಿರುವುದು ಯಾವುದು? ಈ ಸೈತಾನ್ ಅಂತಕ್ಕಂಥ ಈ ಮಾಯೆ ಮತ್ತು ಈ ಕರಣೇಂದ್ರಿಯಗಳು ಅಂತಕ್ಕಂಥ ಆ ಕಾಳಕೂಟ ವಿಷ. ಇದು ಜೀವನವನ್ನು ಅಂತಂದರೆ ಅವನು ಎಷ್ಟೇ ದೊಡ್ಡವನು ಆಗಿದ್ರೂ ಸಹ ಈ ಅಂಧಕಾರ ಅಂತಕ್ಕಂಥ ಈ ಶರೀರ ಅಂತಕ್ಕಂಥ ಗುಹೆ ಒಳಗಡೆ ಮಾಯೆ ಅಥವಾ ಸೈತಾನ್ ಅನ್ನುವಂತಹ ರಾಕ್ಷಸಿ ಅದು ವೀರರನ್ನು, ಸಾಧುಗಳನ್ನು, ಸಂತರನ್ನು ಹುಚ್ಚರನ್ನಾಗಿ ಮಾಡಿ, ಧೀರರನ್ನು ಧೃತಿಗೆಡಿಸಿ, ಶಾಪಾನುಗ್ರಹ, ಸಮರ್ಥರನ್ನು ಸತ್ತಂತೆ ಮಾಡಿ ನಿಚ್ಚ ನಿಚ್ಚ ಜೀವನವನ್ನು ನಾಶ ಮಾಡುತ್ತಿರುವುದು ಕೂಡಲ ಚನ್ನ ಸಂಗಮದೇವ. ಚನ್ನ ಬಸವಣ್ಣವ್ರು ಹೇಳ್ತಾರೆ, ಈ ಮಾಯೆ ಅಷ್ಟು ಗಟ್ಟಿ ಇದೆ, ಅದನ್ನು ಗೆಲ್ಲವರೆಗೂ ಕಾವಿ ಹಾಕಲೇಬಾರ್ದು. ನೋಡ್ರಿ, ಈ ಕಾಯ ಅನ್ನುವಂತಹ ಈ ಮಾಯೆ ಇದರಲ್ಲಿ ಏನೇನು ಅಡಗಿದೆ ಅಂತಂತಂದರೆ, ಮೋಹ ಅಂತಕ್ಕಂಥ ಮಾಯೆ ಅಡಗಿದೆ, ಭ್ರಾಂತಿ ಅಂತಕ್ಕಂಥ ಮಾಯೆ ಅಡಗಿದೆ, ವ್ಯಾಮೋಹ ಅಂತಕ್ಕಂಥ ಮಾಯೆ ಅಡಗಿದೆ, ಆಸೆ, ದುರಾಸೆ, ಮೋಸ, ಕೋಪ, ಕ್ರೋಧ, ಅನಾಚಾರ, ಅತ್ಯಾಚಾರ, ಇವೆಲ್ಲವೂ ಕೂಡ ಒಳಗಡೆ ಅಡಗಿದ್ದಾವೆ. ಇದ್ರ ಜೊತೆಗೆ ನಮ್ಮನ್ನು ಆಟ ಆಡಿಸ್ತಕ್ಕಂಥ ಪಂಚ ಇಂದ್ರಿಯಗಳಿದ್ದಾವೆ, 4 ಅಂತಃಕರಣಗಳಿದ್ದಾವೆ, ಪಂಚ ಜ್ಞಾನೇಂದ್ರಿಯಗಳಿದ್ದಾವೆ, ಅರಿಷಡ್ ವರ್ಗಗಳಿದ್ದಾವೆ. ಈ ಮಾಯಾಗುಣಗಳನ್ನು ನಾವು ಸಾಯಿಸದೆ, ಇವನ್ನೆಲ್ಲವನ್ನೂ ಕೂಡ ಗೆಲ್ಲದೆ, ಇವೆಲ್ಲದರ ಮೇಲೆ ನಿಯಂತ್ರಣವನ್ನು ಸಾಧಿಸ್ದಲೇ ನಾವು ಹೋಗಿಬಿಟ್ಟು ಕಾವಿ ಬಟ್ಟೆ ಸಿಗ್ತದೆ ಅಂತ ಹಾಕ್ಕೊಂಡ್ಬಿಟ್ಟು ನಮಗೆ ಮಠಗಳು ಸಿಗ್ತವೆ, ಮಂದಿರಗಳು ಸಿಗ್ತವೆ, ನಮಗೆ ಒಳ್ಳೊಳ್ಳೆ ಜಾಗಗಳು ಸಿಗ್ತವೆ, ನಮಗೆ ಜನಗಳನ್ನು ಬಹಳ ಆಕರ್ಷಣೆ ಮಾಡುವಂತಹ ಯೂನಿಫಾರಮ್ ಇದು ಅಂತ ತಿಳ್ಕೊಂಡು ಹೋದರೆ ಇದು ಅನಾಹುತಗಳೇ ಖಂಡಿತ ಆಗುತ್ತೆ. ಈ ಅರಿಷಡ್ ವರ್ಗ, ಈ ಮಾಯಾಗುಣಗಳು ಸಾಯಬೇಕು. ಅವಗುಣ, ಈ ಅವಗುಣಗಳ ವಿಕಾರ, ಈ ಎಲ್ಲವೂ ಕೂಡ ನಾಶವಾಗದೆ ಅವನು ವಿಭೂತಿ ಪುರುಷನಾಗದೆ ಖಂಡಿತ ಕಾವಿ ಹಾಕ್ಕೊಳ್ಬಾರ್ದು. ಸುಮ್ಮನೆ ವಿಭೂತಿ ಇಟ್ಕೊಳ್ಳೋದಲ್ಲ, ಸರ್ವವೂ ನಮ್ಮಲ್ಲಿ ಸತ್ತಿರಬೇಕು, ಸುಟ್ಟು ಬೂದಿ ಆಗಿರಬೇಕು. ಸುಟ್ಟು ಬೂದಿಯಾಗಿದೆ ಅನ್ನುವಂತಹ ಪ್ರಾತ್ಯಕ್ಷಿಕೆ ಈ ವಿಭೂತಿ. ನಾನು ಸುಟ್ಟಿದ್ದೇನೆ, ನಾನು ಸುಡಲ್ಪಟ್ಟಿದ್ದೇನೆ, ನನ್ನಲ್ಲಿ ಯಾವ ವಿಕಾರಗಳಿಲ್ಲ, ನನ್ನಲ್ಲಿ ಯಾವುದೇ ಅವಗುಣಗಳಿಲ್ಲ ಅನ್ನುವಂತಹ ಪ್ರತೀಕ ಆ ವಿಭೂತಿ, ಮೂರು ಎಳೆ ವಿಭೂತಿ. ಈ ಮಾಯೆ ಯಾರನ್ನೂ ಬಿಟ್ಟಿಲ್ಲ. ಇವರಿಗೆ ಸ್ವಾಮೀಜಿಗಳಿರ್ಬೋದು ಅಥವಾ ಕಾವಿದಾರಗಳಿರ್ಬೋದು, ಆವತ್ತಿನ ಕಾಲದ ಸಪ್ತ ಋಷಿಗಳಲ್ಲಿ ಒಂದಾಗಿದ್ದಂತಹ ವಿಶ್ವಾಮಿತ್ರ, ವಿಶ್ವಾಮಿತ್ರನ ಕತೆ ನಮಗೆಲ್ಲರಿಗೂ ಗೊತ್ತಾಗಿದೆ. ವಿಶ್ವಾಮಿತ್ರ ಎಂತಹ ದೊಡ್ಡ ತಪಸ್ವಿ, ಅವನ ಜೀವಮಾನವೆಲ್ಲವೂ ಕೂಡ ತಪಸ್ಸನ್ನು ಒಳಗೊಂಡಂಥದ್ದು. ತಪಶಕ್ತಿಯನ್ನು ಕೇವಲ ಅವನ ಈ ಶಾರೀರಿಕ ಮೋಹ, ಇಂದ್ರಿಯಗಳ ದೌರ್ಬಲ್ಯ, ಆ ಇಂದ್ರಿಯಗಳ ದೌರ್ಬಲ್ಯದಿಂದ ವಿಶ್ವಾಮಿತ್ರ ಮೇನಕೆಗೆ ಈಡಾದ. ಮೇನಕೆ ಎನ್ನುವಂತಹ ಮಾಯೆ ಅವನ ಸಂಪೂರ್ಣ ಜ್ಞಾನ ಸಂಪತ್ತನ್ನು, ಅವನು ಜೀವಮಾನದಲ್ಲಿ ಗಳಿಸಿದಂತಹ ಎಲ್ಲ ಜ್ಞಾನವನ್ನು ಸಂಪೂರ್ಣವಾಗಿ ಮೇನಕೆ ಅಂತಕ್ಕಂಥ ಒಂದು ಮಾಯೆ ಹಾಳು ಮಾಡ್ತು. ಆದ್ದರಿಂದ ಯಾರೇ ಕಾವಿಧಾರಿಗಳು ಅಥವಾ ಗುರುಸ್ಥಾನಕ್ಕೆ ಹೋಗುವಂಥವರು, ಸ್ವಾಮೀಜಿ ಸ್ಥಾನಕ್ಕೆ ಹೋಗುವಂಥವರು, ಅವರಿಗೆ ಸರಿಯಾದ ಮಾರ್ಗದರ್ಶನ, ಅವರಿಗೆ ಸರಿಯಾದ ಸಿದ್ಧತೆ, ಅವರಿಗೆ ಸರಿಯಾದ ಶಿಕ್ಷಣ, ಆಧ್ಯಾತ್ಮಿಕ ಶಿಕ್ಷಣ, ಬರೀ ಯಾವುದೋ ಲೌಕಿಕ ಶಿಕ್ಷಣ ತಗೊಂಡ್ರೆ ಅದು ಸಾಧ್ಯ ಆಗುವುದಿಲ್ಲ. ಲೌಕಿಕನೇ ಬೇರೆ, ಪಾರಮಾರ್ಥಿಕನೇ ಬೇರೆ. ಲೌಕಿಕದಲ್ಲಿ ನಾವು ಓದೋದೆಲ್ಲವೂ ಕೂಡ ಅದಕ್ಕೆ ಸಾಕ್ಷ್ಯಾಧಾರಗಳು ಇರಬೇಕು ಅಂತ ಏನಿಲ್ಲ, ಅವೆಲ್ಲ ಹೊಟ್ಟೆಪಾಡಿನ ವಿದ್ಯೆ. ಈ ಲೌಕಿಕ ವಿದ್ಯೆಯಿಂದ ನಾವು ಹೊಟ್ಟೆಗೆ ಊಟ ಹೊಂಚ್ಕೊಳ್ಬೋದಷ್ಟೇ. ಆದರೆ ಆಧ್ಯಾತ್ಮಿಕ ಜ್ಞಾನ, ಆತ್ಮ ಪರಮಾತ್ಮನ ಜ್ಞಾನ, ಅದನ್ನು ಪಡ್ಕೊಳ್ಳದೆ ಹೊರತು ಯಾರೊಬ್ಬರೂ ಕೂಡ ಕಾವಿ ಸವಾಸಕ್ಕೆ ಹೋಗಬಾರ್ದು. ಕಾವಿ ಸವಾಸಕ್ಕೆ ಹೋದರೆ ಈ ಅನಾಹುತಗಳೆಲ್ಲವೂ ಆಗುತ್ತೆ. ಅದು ಆಗದೇ ಇರಲಿ ಅಂತ ನಾವು ನೀವೆಲ್ಲರೂ ಆಶಿಸೋಣ.